ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಇವತ್ತು ಎರಡು ವಿಷಯಗಳ ಕುರಿತಂತೆ ಚರ್ಚೆಯನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಮೊದಲದಾಗಿ, ಹೈಕಮಾಂಡ್ ಮೆಚ್ಚುಗೆಗೆ ಕಾಂಗ್ರೆಸ್ ಎಡವುತ್ತಾ, ಆರ್ ಎಸ್ ಎಸ್ ವರ್ಸಸ್ ಸರ್ಕಾರಿ ನೌಕರರು ಕಾರ್ಯಕ್ರಮ ವಿಶೇಷವಾಗಿರ್ತಕ್ಕಂಥ ಸುದ್ದಿ. ಇನ್ನೊಂದು, ಬಿಜೆಪಿ ಟಾಪ್ ಲೆವೆಲ್ ಪಾ ನಂದೀಶ್ ರೆಡ್ಡಿ ಗರಂ. ಈ ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮೊದಲದಾಗಿ, ಹೈಕಮಾಂಡ್ ಮೆಚ್ಚುಗೆಗೆ ಎಡವಿದ Congress, R S S versus ಸರ್ಕಾರಿ ನೌಕರರು ಏನಿದು? ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಇತ್ತೀಚೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ಕುರಿತಂತೆ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ ಖರ್ಗೆ ಅವರು ಬರೆದ ಪತ್ರದ ಆಧಾರದ ಮೇಲೆ ಕೆಲವೊಂದು ಸರ್ಕಾರದ ಆದೇಶ ಮಾಡಲಾಗಿದ್ದರೂ ಕೂಡ ಅದರ ಹಿನ್ನೆಲೆ ಅಗತ್ಯ ಇತ್ತ? ಮಂತ್ರಿ ಬರೆದ ಒಂದೇ ಪತ್ರಕ್ಕೆ ಎರಡು ದಿವಸದಲ್ಲಿಯೇ ಕ್ರಮ ತೆಗೆದುಕೊಳ್ಳುವಂತೆ ಮುಖ್ಯಮಂತ್ರಿಗಳು ಆದೇಶಿಸಿದ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ಕೆದಕಿ ನೋಡಿದಾಗ, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಮಾಡಿದ ಆದೇಶವನ್ನು ಇವಾಗ ಮತ್ತೆ ಪುನರ್ ಪರಿಶೀಲಿಸಿ ಮುಂದುವರಿಸಲಾಗಿದೆ ಎನ್ನುವ ಕಾಂಗ್ರೆಸ್ ಸರ್ಕಾರದ ಹೇಳಿಕೆ ಸರಿಯೇ? ಯಾವುದೇ ಕಾರ್ಯಕ್ರಮಗಳನ್ನು ನಡೆಸುವಾಗ ಸರ್ಕಾರದ ಅನುಮತಿ ಪಡೆಯಬೇಕು ಅನ್ನುವಂತಹ ಆದೇಶ ಕೇವಲ ಆರ್ ಎಸ್ ಎಸ್ಗೆಲ್ಲ ಎಲ್ಲರಿಗೂ ಅನ್ವಯಿಸುತ್ತೆ ಅನ್ನುವ ಮಾತುಗಳನ್ನೆಲ್ಲವನ್ನು ಗಮನಿಸಿದಾಗ ಇದು ಉದ್ದೇಶಪೂರ್ವಕವಾಗಿ ಮಾಡಿರುವ ಕಾರ್ಯವ, ಹೈಕಮಾಂಡನ್ನು ಮೆಚ್ಚಿಸೋದಕ್ಕೆ ಹೋಗಿ ಕಾಂಗ್ರೆಸ್ ಸರ್ಕಾರ ಎಡವಿ ಬಿತ್ತ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಹೈಕಮಾಂಡನ್ನು ಮೆಚ್ಚಿಸುವುದಕ್ಕೆ ಆರ್ ಎಸ್ ಎಸ್ಸನ್ನು ಇಲ್ಲಿ ತಡೆ ಹಿಡಿಯಬೇಕಾಗಿತ್ತ, ತಡೆ ಹಿಡಿಯುವ ಉದ್ದೇಶವಿತ್ತ, ಅದರಿಂದ ಏನಾಗುತ್ತು ಅನ್ನುವಂಥದ್ದು ಚರ್ಚೆಗಳು. ಬಿಹಾರದ ಚುನಾವಣೆ ನಡೀತಾ ಇದೆ. ಬಿಹಾರದ ಚುನಾವಣೆಯ ಹಿನ್ನೆಲೆ ಒಳಗೆ ಆರ್ ಎಸ್ ಎಸ್ನ ನಿಷೇಧವಾಗಲಿ, ಆರ್ ಎಸ್ ಎಸ್ನ ಪಥಸಂಚಲನ ಕುರಿತಂತೆ ಒಂದಷ್ಟು ಚರ್ಚೆಗಳನ್ನು ಮಾಡೋದ್ರ ಮೂಲಕವಾಗಿ ಸರ್ಕಾರದ ಆದೇಶ ಕರ್ನಾಟಕದಲ್ಲಿ ಆಗಿದೆ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಇರುವಂಥದ್ದು ಕಾಂಗ್ರೆಸ್ ಆಡಳಿತದಲ್ಲಿ. ಹಾಗಾಗಿ ಬಿಹಾರದ ಚುನಾವಣೆಯೊಳಗೆ ಅಲ್ಪಸಂಖ್ಯಾತರ ಮತಗಳು ಸಹಜವಾಗಿ ಕಾಂಗ್ರೆಸ್ನ ಮೈತ್ರಿಕೂಟಕ್ಕೆ ಬರುತ್ತೆ, ಬರಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಈ ರೀತಿ ಆಗಿರಬಹುದು ಅಂತ ಅನೇಕರು ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಆಗಿರ್ತಕ್ಕಂಥ ಈ ಚಟುವಟಿಕೆಯಿಂದ ರಾಷ್ಟ್ರಮಟ್ಟದ ಸುದ್ದಿಯಾಗಿ ಬಿಹಾರದ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅನುಕೂಲವಾಗುತ್ತೆ, ಹೈಕಮಾಂಡನ್ನು ಮೆಚ್ಚಿಸಿಕೊಳ್ಳಬಹುದು ಅಂತ ಹೇಳಿ ಈ ನಿರ್ಣಯ ಮಾಡಲಾಯಿತು ಅನ್ನುವಂಥದ್ದು ಸುದ್ದಿ ಇದ್ದರೂ ಇರ್ಬೋದು. ಯಾಕೆಂತಂದರೆ ಒಂದು ಹಳೆಯ ಗಾದಿದೆ ನೋಡಿ, ಎಲ್ಲೋ ಹೊಡೆದ್ರೆ ಏನೋ ಆಯಿತು ಅಂತೇಳಿ ಅಂತ.
ಡ್ಯಾಶ್ ಡ್ಯಾಶ್ ಮೇಲೆ ಹೊಡೆದ್ರೆ ದವಡೆ ಹಲ್ಲು ಉದುರುತು ಅಂತ. ಹಾಗೆ ಇಲ್ಲಿ ಮಾಡಿದಂತಹ ಸರ್ಕಾರದ ಆದೇಶ ಅಲ್ಲಿ ಅನುಕೂಲವಾಗುತ್ತೆ ಅನ್ನುವಂತಹ ದುರಾಲೋಚನೆ ದೂರಾಲೋಚನೆಯಿಂದ ಈ ಕ್ರಮ ಕೈಗೊಂಡಿರಬಹುದು ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಹಾಗಾಗಿ ಪ್ರಿಯಾಂಕ ಖರ್ಗೆ ಅವರಿಗಿನ್ನ ಮೂಲಕ ಮಾಡಲಾಯಿತೋ, ಸಿದ್ದರಾಮಯ್ಯನವರದಕ್ಕೆ ಇಂಬುನ ಕೊಟ್ಟರೋ ಗೊತ್ತಿಲ್ಲ, ನೋಡೋಣ. ಒಟ್ಟಿನೊಳಗಂತೂ ಹೈಕಮಾಂಡನ್ನು ಮೆಚ್ಚಿಸಲಿಕ್ಕೆ ಹೋಗಿ ಕಾಂಗ್ರೆಸ್ ಎಡವಿದೆ ಅನ್ನುವಂಥದ್ದು ಒಂದು ಕಡೆಗಾದರೆ, ಆರ್ ಎಸ್ ಎಸ್ ವರ್ಸಸ್ ಸರ್ಕಾರಿ ನೌಕರರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನದಲ್ಲಿ ಪಾಲ್ಗೊಂಡಂತಹ ಪಿ ಡಿ ಒನವ್ರನ್ನ ಅಮಾನತ್ತು ಮಾಡಲಾಗಿದೆ. ಸರ್ಕಾರಿ ನೌಕರರು ಆರ್ ಎಸ್ ಎಸ್ನಲ್ಲಿ ಭಾಗವಹಿಸಬಾರದೆ, ಇದು ಚರ್ಚೆಗಳಾಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ಭಾಗಿಯಾಗಬಾರದೆ ಅನ್ನುವಂತಹ ಕುರಿತಂತೆ ಈಗಾಗಲೇ ಸಾಕಷ್ಟು ಕೋರ್ಟ್ಗಳು ಆದೇಶವನ್ನು ಮಾಡಿದೆ. ಕರ್ನಾಟಕ ಸರ್ಕಾರದ ಆದೇಶಕ್ಕೆ ವ್ಯತಿರಿಕ್ತವಾಗಿ ಹೈಕೋರ್ಟ್ನ ಆದೇಶಗಳು ಕೂಡ ಬಂದಿದೆ. ಆರ್ ಎಸ್ ಎಸ್ ಸಂಘಟನೆ ಭಾಗಿಯಾದ ಮಾತ್ರಕ್ಕೆ ಸರ್ಕಾರದ ಕೆಲಸದಿಂದ ಅಮಾನತ್ ಮಾಡುವಂಥದ್ದಿರಲಿ, ಸಸ್ಪೆಂಡ್ ಮಾಡುವಂಥದ್ದು ಮುಖ್ಯ ಅಲ್ಲ, ನೇಮಕಾತಿ ವೇಳೆಯೂ ಅವರನ್ನು ನಿರ್ಬಂಧಿಸುವಂತಿಲ್ಲ ಅಂತ ದೇಶದ ಅನೇಕ ಕೋರ್ಟ್ಗಳು ಹೇಳಿದೆ, ಅನೇಕ ತೀರ್ಪುಗಳು ಕೂಡ ಬಂದಿದೆ. ಆರ್ ಎಸ್ ಎಸ್ ಸದಸ್ಯರ ಪರವಾಗಿಯೇ ಇದೆ ಅಂತುವಂಥದ್ದು ಒಂದನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಪಕ್ಷಕ್ಕೆ ಸೇರಿದ್ದು ಅಂತ ಹಲವರು ವಾದ ವಿವಾದವನ್ನು ಮಾಡ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾರತೀಯ ಜನತಾ ಪಕ್ಷದ ಜೊತೆ ಸೇರಿಲ್ವೇ ಅಂತಕ್ಕಂಥ ಮಾತುಗಳನ್ನು ಆಡುವಾಗ ಒಂದನ್ನು ಗಮನಿಸಬಹುದು. ಇತ್ತೀಚೆಗೆ ಆರ್ ಎಸ್ ಎಸ್ ಕುರಿತಂತೆ ಕಾಂಗ್ರೆಸ್ ಸರ್ಕಾರ ಒಂದು ಆದೇಶವನ್ನು ಇತ್ತೀಚೆಗೆ ಮಾಡ್ತು. ಆರ್ ಎಸ್ ಎಸ್ ಕುರಿತಂತೆ ಅಲ್ಲ, ಅದು ಆರ್ ಎಸ್ ಎಸ್ ಕುರಿತಂತೆ ಅಂತಲೇ ಚರ್ಚೆ ಆಗ್ತಾ ಇದೆ. ಆಗ ಬಿ ಜೆ ಪಿಯ ಅನೇಕ ನಾಯಕರು ಹೇಳಿಕೆಯನ್ನು ಕೊಟ್ಟರು, ಎಲ್ಲ ಮಾಧ್ಯಮಗಳು ಅವರ ಹೇಳಿಕೆ ದೊಡ್ಡ ದೊಡ್ಡದಾಗಿ ಬಿತ್ತರವಾಯಿತು, ಪ್ರಕಟವಾಯಿತು. ತಕ್ಷಣವೇ ಆರ್ ಎಸ್ ಎಸ್ನಿಂದ ಒಂದು ಸೂಚನೆ ಹೋಯಿತು, ಬಿ ಜೆ ಪಿಯವರು ಬಾಯಿ ಮುಚ್ಚಿಕೊಂಡಿರಬೇಕು, ಯಾವುದೇ ಹೇಳಿಕೆಗಳನ್ನು ನೀಡಬಾರದು, ನೀವ್ಯಾರು ಕೂಡ ಆರ್ ಎಸ್ ಎಸ್ನ ವಕ್ತಾರರಲ್ಲ ಅಂತ. ಇದನ್ನು ಹೇಳುವಂತಹ ಶಕ್ತಿ ಇರುವುದು ಆರ್ ಎಸ್ ಎಸ್ಗೆ ಮಾತ್ರ. ಅವ್ರು ಹೇಳಿದ್ರೆ ನೀವು ಅದಕ್ಕೆ ಹೇಳಿಕೆ ಕೊಡೋಕೆ ಅಗತ್ಯ ಇಲ್ಲ, ನೀವು ಆರ್ ಎಸ್ ಎಸ್ನ ವಕ್ತಾರರಲ್ಲ, ಪಕ್ಷದ ಕೆಲಸವನ್ನು ನೀವು ಮಾಡಿ, ಉಳಿದಿದ್ದನ್ನು ನಮಗೆ ಬಿಡಿ, ಸಂಘವನ್ನು ನಾವು ನೋಡಿಕೊಳ್ತೇವೆ ಅನ್ನುವಂತಹ ಕಟ್ಟುನಿಟ್ಟಿನ ಆದೇಶವನ್ನು ಮಾಡ್ತು. ಅಂದರೆ ಅದರ ಅರ್ಥ ಸಂಘಕ್ಕೆ ಶಕ್ತಿ ಇದೆ, ನಾವು ಹೇಳಿಕೆ ಕೊಡಬೇಕು, ಹೇಳಿಕೆ ಕೊಡಬಾರ್ದು, ಕೆಲಸ ಮಾಡಬೇಕು, ಕೆಲಸ ಮಾಡಬಾರ್ದು ನಮಗೆ ಬಿಟ್ಟಿದ್ದು, ನಿಮ್ಮ ಕೆಲಸ ನೀವು ಮಾಡಿಕೊಂಡಿರಿ, ಬಾಯಿ ಮುಚ್ಚಿಕೊಂಡಿರಿ ಅಂತ ಹೇಳ್ತು. ಅಂದರೆ ಬಿ ಜೆ ಪಿಯವರಾಗಲಿ ಇನ್ನೊಬ್ಬರಾಗಲಿ ಇದರಲ್ಲಿ ತಲೆ ತೂರಿಸುವ ಅಗತ್ಯ ಇಲ್ಲ ಅನ್ನುವಂಥದ್ದು ಆರ್ ಎಸ್ ಎಸ್ನ ಶಕ್ತಿ. ಹಾಗೆ ಅಂತ ಹೇಳಿದಾಗ ಆರ್ ಎಸ್ ಎಸ್ಸು ರಾಜಕೀಯ ಮಾಡ್ತಾ ಇದೆಯಾ? ಇಲ್ವಲ್ಲ. ಆರ್ ಎಸ್ ಎಸ್ನಲ್ಲಿ ಇರುವಂಥವರು ದೇಶ ಸೇವೆಯ ದೃಷ್ಟಿಕೋನದಿಂದ ಅವರಿಗೆ ಬೇಕಾದ ಪಕ್ಷವನ್ನು ಆಯ್ಕೆ ಮಾಡಿಕೊಂಡು ಹೋಗಬಹುದೇ ವಿನಃ ನೀವು ಬಿ ಜೆ ಪಿಯಲ್ಲೇ ಇರಬೇಕು ಅಂತಿಲ್ಲ, ಬೇರೆ ಪಕ್ಷದಲ್ಲಿ ಇದ್ದವರು ಅನೇಕರು ಆರ್ ಎಸ್ ಎಸ್ನಲ್ಲಿದ್ದಾರೆ, ಆರ್ ಎಸ್ ಎಸ್ನಲ್ಲಿದ್ದಂಥವರು ಬೇರೆ ಪಕ್ಷಕ್ಕೆ ಹೋದಂಥವರು ಇದ್ದಾರೆ. ಹಾಗಾಗಿ ಆ ಪ್ರಶ್ನೆ ಉದ್ಭವಿಸುವುದಿಲ್ಲ. ಹೀಗಿರುವಾಗ ಕಾಂಗ್ರೆಸ್ ಸರ್ಕಾರ ಯಾಕೆ ಇಂತಹ ನಿರ್ಧಾರವನ್ನು ತೆಗೆದುಕೊಳ್ತು ಅನ್ನುವಂಥದ್ದು ಕೋರ್ಟ್ಗಳು, ಅನೇಕ ಕೋರ್ಟ್ಗಳು ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಇಂದೋರ್ ಮಧ್ಯ ಭಾರತ ಹೈಕೋರ್ಟು ಸಾವಿರದ ಒಂಬೈನೂರ ಐವತ್ತೈದರೊಳಗೆ ಒಂದು ಯಾವುದೇ ತಾತ್ಕಾಲಿಕ ಸರ್ಕಾರಿ ನೌಕರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯ ಅಂಥೇಳಿ ಅವರನ್ನು ಸೇವೆಯಿಂದ ವಜಾಗೊಳಿಸುವಂತಿಲ್ಲ ಅಂತ ಆದೇಶ ಮಾಡಿದೆ. ಅವರನ್ನು ಸಸ್ಪೆಂಡ್ ಮಾಡಬಾರ್ದು ಅಥವಾ ಡಿಸ್ಮಿಸ್ ಮಾಡಬಾರ್ದು ಅಂತ. ಸಾವಿರದ ಒಂಬೈನೂರ ಅರವತ್ತೊಂದು ಪಾಟ್ನಾ ಹೈಕೋರ್ಟ್ ಕೂಡ ಅದೇ ಮಾತನ್ನು ಹೇಳಿರ್ತಕ್ಕಂಥ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಾರ್ಯಕ್ರಮ ಮಾಡಿದ ಭಾಷಣವು ಭಾರತೀಯ ದಂಡ ಸಮಿತಿಯ ಸೆಕ್ಷನ್ ನೂರ ಐವತ್ಮೂರು ಬಾರ್ ಎಗೆ ಅನ್ವಯ ಅಪರಾಧವಲ್ಲ. ಮಾಧವರಾವ್ ಸದಾಶಿವರಾವ್ ಗೋಳ್ವಾಲ್ಕರ್ ಅವರು ಮಾಡಿದಂಥ ಭಾಷಣಕ್ಕೆ ಸಂಬಂಧಪಟ್ಟಾಗೆ. ಸಾವಿರದ ಒಂಬೈನೂರ ಅರವತ್ತೆರಡು ಬಾಂಬೆ ಹೈಕೋರ್ಟ್ ನಾಗ್ಪುರ ಪೀಠವು ಕೂಡ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಯಾವುದೇ ಸರ್ಕಾರಿ ನೌಕರರು ಕೆಲಸ ಮಾಡುವ ವಿನಾಶಕಾರಿ ಕೆಲಸ ಮಾಡುತ್ತಿಲ್ಲ ಮತ್ತು ಇದರ ಆಧಾರದ ಮೇಲೆ ಯಾರನ್ನೂ ಸರ್ಕಾರಿ ಸೇವೆ ತೆಗೆದುಹಾಕುವಂತಿಲ್ಲ. ಬಹುತೇಕ ಆದೇಶಗಳು ಸರ್ಕಾರಿ ನೌಕರರ ಹಿನ್ನೆಲೆಯಲ್ಲೇ ಬಂದಿರತಕ್ಕಂಥದ್ದು. ಉತ್ತರ ಪ್ರದೇಶದ ಹೈಕೋರ್ಟ್ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ, ರಾಜಸ್ಥಾನದ ಹೈಕೋರ್ಟ್ ಜೋಧ್ಪುರ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ, ಪಂಜಾಬ್ ಹೈಕೋರ್ಟ್ ದೆಹಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ, ಮೈಸೂರು ಹೈಕೋರ್ಟ್ ಬೆಂಗಳೂರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ, ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಚಂಡೀಗಢ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ, ಮಧ್ಯಪ್ರದೇಶ ಹೈಕೋರ್ಟ್ ಜಬಲ್ಪುರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ, ಉತ್ತರ ಪ್ರದೇಶ ಹೈಕೋರ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ, ಗುಜರಾತ್ ಹೈಕೋರ್ಟ್ ಅಹಮದಾಬಾದ್ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ, ಕೇರಳ ಹೈಕೋರ್ಟ್ ಎರ್ನಾಕುಲಂ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ, ಕೇರಳ ಹೈಕೋರ್ಟ್ ಎರ್ನಾಕುಲಂ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ, ಭಾರತೀಯ ಉಚ್ಚ ನ್ಯಾಯಾಲಯ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸರ್ಕಾರಿ ನೌಕರರ ಪರವಾಗಿರ್ತಕ್ಕಂಥ ಹೇಳಿಕೆಗಳನ್ನೇ ಕೂಡ ನೀಡಲಾಗಿದೆ, ಆದೇಶವನ್ನು ಮಾಡಲಾಗಿದೆ. ಹಾಗಂತ ಹೇಳಿದ ಮೇಲೆ ಸರ್ಕಾರಿ ನೌಕರರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಗಳಲ್ಲಿ ಭಾಗಿಯಾಗಬಾರದು ಅನ್ನುವಂಥದ್ದು ಯಾವುದೇ ಇಲ್ಲ, ಭಾಗಿಯಾಗಬಹುದು. ಹೀಗಿರುವಾಗ ಪಿ ಡಿ ಒ ಸೇರಿದಂತೆ ಹಲವರನ್ನು ಸಸ್ಪೆಂಡ್ ಮಾಡಿ ನೋಟಿಸ್ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯೊಳಗೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಛೀಮಾರಿಗೊಳಗಾಗುತ್ತಾ? ಕಾದು ನೋಡೋಣ. ಹೈಕಮಾಂಡನ್ನು ಮೆಚ್ಚಿಸಲಿಕ್ಕೆ ಹೋಗಿ ಬಹುದೊಡ್ಡ ಸಂಘಟನೆಯನ್ನು ಎದುರು ಹಾಕಿಕೊಳ್ತಾ ಕಾಂಗ್ರೆಸ್, ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಈ ಹೇಳಿಕೆಗಳನ್ನು ಅಥವಾ ಈ ಪತ್ರವನ್ನು ಬರೆಯುವುದರ ಮೂಲಕವಾಗಿ ಆರಂಭದೊಳಗೆ ಒಂದು ರೀತಿಯ ಪ್ರಚಾರವನ್ನು ಪಡೆದು ಈಗ ಒಬ್ಬಂಟಿಯಾಗಿ ಬಿಟ್ಟಿದ್ದಾರಾ? ಕಾಂಗ್ರೆಸ್ನಲ್ಲಿ ಅವರು ಮುಳುಗುಂಪಾಗಬಹುದಾ, ಒಬ್ಬಂಟಿ ಆಗಬಹುದಾ ಅನ್ನುವಂಥ ಚರ್ಚೆಗಳಾಗ್ತದೆ. ಕಾದು ನೋಡೋಣ, ಯಾರದೋ ಮರ್ಜಿಗೆ ಕಾಂಗ್ರೆಸ್ ಬಲಿಯಾಗ್ತಾ ಇದೆಯಾ ಅನ್ನುವಂಥದ್ದು ಇದು ಮೊದಲ ಅಂಶದ ವರದಿ. ಎರಡನೇದು ನಾನು ಹೇಳಿದೆ, B J P top level ನೌಕರರ ಲೋಪ, ನಂದೀಶ್ ರೆಡ್ಡಿ ಗರಂ. ಏನಿದು?
ಟಾಪ್ ಲೆವೆಲ್ ಬಿಜೆಪಿ ನಾಯಕರು ಮಾಡಿದ ಲೋಪವೇನು? ನಂದೀಶ್ ರೆಡ್ಡಿ ಗರಂ ಆಗಿದ್ದಲ್ಲಿ ಗರಂ ಆಗಿದ್ದು ಏಕೆ ಸುದ್ದಿ ಆಗಲಿಲ್ಲ ಅನ್ನುವಂಥ ಚರ್ಚೆ ಆಗ್ತಾ ಇರ್ಬೋದು. ಕೆಲವು ದಿವಸಗಳ ಹಿಂದೆ ಅಥವಾ ಕೆಲವು ತಿಂಗಳುಗಳ ಹಿಂದೆ ಬಿಜೆಪಿ ನಾಯಕರ ಸಭೆಯನ್ನು ನಡೆಯಿತು. ಸಭೆಯೊಳಗೆ ಪಕ್ಷದ ಉಸ್ತುವಾರಿ ವಹಿಸಿದಂಥ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಬೆಂಗಳೂರಿನೊಳಗೆ ಸಭೆಯಲ್ಲಿ ಪಾಲ್ಗೊಂಡಿದ್ದರು, ಸಭೆಯನ್ನು ಕರೆದಿದ್ದರು. ಬಿಜೆಪಿ ಶಾಸಕರು ನಾಯಕರು ಆ ಸಭೆಯಲ್ಲಿ ಪಾಲ್ಗೊಂಡಂಥದ್ದು ಸಾಕಷ್ಟು ಚರ್ಚೆಗಳಾಯಿತು. ಬಿ ಬಿ ಎಂ ಪಿ ಚುನಾವಣೆಯ ಬಗ್ಗೆಯೂ ಕೂಡ ಪ್ರಸ್ತಾಪ ಆಗಿದೆ ಎನ್ನುವಂತಹ ಬಲ್ಲ ಮೂಲಗಳ ಮಾಹಿತಿ ನಮ್ಮದು. ಈ ಸಂದರ್ಭದೊಳಗೆ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ ಅವರು ಸಾಕಷ್ಟು ಗರಂ ಆಗಿಬಿಟ್ಟಿದ್ದಾರೆ. ಗರಂ ಆದಮೇಲೆ ಈ ವಿಚಾರ ಎಲ್ಲೂ ಚರ್ಚೆಯಾದಂಥ ವಿಚಾರ ಬಹಿರಂಗವಾಗೋದು ಬೇಡ, ಅದನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ ಅನ್ನುವಂಥ ಮಾತನ್ನು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಆದೇಶ ಮಾಡಿ ನಿಲ್ಲಿಸಿದ್ದಾರೆ. ಏನದು? ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರು, ಟಾಪ್ ಲೆವೆಲ್ ನಾಯಕರು ಮಾಡಿದ ಲೋಪಗಳ ಬಗ್ಗೆ ಹಿಗ್ಗಾಮುಗ್ಗವಾಗಿ ಜಾಡಿಸಿದರಂತೆ ನಂದೀಶ್ ರೆಡ್ಡಿ ಅವರು. ಅವರದೇ ಆದ ಸಭೆಯಲ್ಲಿ ಉಸ್ತುವಾರಿಯ ಮುಂದೆ ಹಿರಿಯ ನಾಯಕರು ಹೇಗೆ ಲೋಪವನ್ನು ಮಾಡಿದ್ದಾರೆ ಅಂಥೇಳಿ ಹಿಗ್ಗಾಮುಗ್ಗವಾಗಿ ಜಾಡಿಸಿದ್ದಾರೆ. ಬೆಂಗಳೂರು ಮಹಾನಗರ ಪಾಲಿಕೆಯ ಅವಧಿ ಮುಗಿದಾಗ ಇದ್ದ ಸರ್ಕಾರ ಯಾವುದು? ನಮ್ಮದೇ ಸರ್ಕಾರ ಅಲ್ವಾ? ಆ ಸಂದರ್ಭ ಚುನಾವಣೆ ಮಾಡಿದ್ರೆ ಇಂಥ ಸಮಸ್ಯೆನೇ ಬರ್ತಾ ಇರಲಿಲ್ವಲ್ಲ, ಯಾಕೆ ಚುನಾವಣೆ ಮಾಡಲಿಲ್ಲ? ಇದು ನಂದೀಶ್ ರೆಡ್ಡಿ ಅವರ ಪ್ರಶ್ನೆ. ನಮ್ಮದೇ ಸರ್ಕಾರವಿದ್ದು ನಮ್ಮದೇ ಸರ್ಕಾರದ ಆಡಳಿತ ಅವಧಿಯೊಳಗೆ ಅವಧಿ ಮುಗಿದಾಗ ಚುನಾವಣೆ ಘೋಷಣೆ ಮಾಡಿದ್ದಿದ್ರೆ ಆಗ್ತಾ ಇರಲಿಲ್ವಾ? ಅದಕ್ಕೆ ಯಾರು ನಮ್ಮ ನಾಯಕರೇ ಅಡ್ಡಗಾಲ ಹಾಕಿದ್ಯಾಕೆ? ಬಿ ಬಿ ಎಂ ಪಿಗೆ ಚುನಾವಣೆ ನಡೆದು ಬಿಟ್ಟರೆ ಕಾರ್ಪೊರೇಟರ್ಗಳು ಬಂದರೆ ನಮಗೆ ಲಾಸ್ ಅಂತ ಲೆಕ್ಕ ಹಾಕಿದ್ದಾರೆ ದೊಡ್ಡ ದೊಡ್ಡ ನಾಯಕರುಗಳು. ಆ ಲೆಕ್ಕ ಹಾಕಿದ ಹಿನ್ನೆಲೆ ಒಳಗೆ ಇದೆಲ್ಲವೂ ಕೂಡ ತೊಂದರೆಯಾಗಿರ್ತಕ್ಕಂಥದ್ದು. ಇಲ್ಲದೆ ಹೋಗಿದ್ರೆ ಅವತ್ತೇ ಅಡ್ಡಿ ಆತಂಕಗಳಿಲ್ಲದೆ ಚುನಾವಣೆ ನಡೆದು ಬಿಟ್ಟಿದ್ರೆ ಜಿ ಬಿ ಎ ಪ್ರಸ್ತಾಪವಾಗಲಿ ಮತ್ತೊಂದಾಗಲಿ ಯಾವುದೂ ಬರ್ತಾ ಇರಲಿಲ್ಲ ಅನ್ನುವಂಥದ್ದು ನಂದೀಶ್ ರೆಡ್ಡಿಯವರ ವಾದ. ಅಷ್ಟೇ ಅಲ್ಲದೆ ಈಗ ಐದು ಭಾಗಗಳನ್ನಾಗಿ ಮಾಡಿದ್ದಾರೆ, ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ಮಾಡಿ ಆಗಿರುವುದನ್ನು ಒಮ್ಮೆ ಚಿಂತಿಸಿದ್ದೀರಾ? ಎಪ್ಪತ್ತು ಎಪ್ಪತ್ತೈದಕ್ಕೂ ಹೆಚ್ಚು ವಾರ್ಡ್ಗಳು ಮುಸ್ಲಿಂ ಅವರು ಸುಲಭವಾಗಿ ಆಯ್ಕೆಯಾಗಬಹುದಾದಂಥ ರೀತಿ ಒಳಗೆ ವಿಂಗಡಣೆಯಾಗಿದೆ. ನಮ್ಮ ನಾಯಕರು ಮಾಡಿದ ತಪ್ಪಿಗೆ ಇವತ್ತು ಕಾರ್ಯಕರ್ತರು ಬಡದಾಡುವಂಥ ಪರಿಸ್ಥಿತಿ ಬಂದಿದೆ ಅಂಥೇಳಿ ನಂದೀಶ್ ರೆಡ್ಡಿ ಗುಡುಗಿದ್ದಾರೆ. ಇದರಿಂದ ರಾಧಾ ಮೋಹನ್ ದಾಸ್ ಅಗರ್ವಾಲ್ ತೀವ್ರ ಮುಜುಗರಕ್ಕೊಳಗಾದರಂತೆ. ಮುಜುಗರಕ್ಕೊಳಗಾಗಲಿ ಏನಾಗಲಿ, ನಂದೀಶ್ ರೆಡ್ಡಿ ಅವರು ಸತ್ಯವನ್ನೇ ಮಾತನಾಡಿದ್ದಾರಲ್ವ. ಬಿ ಜೆ ಪಿಯವರ ಇದ್ದಾಗಲೇ ಚುನಾವಣೆ ಮಾಡಿಬಿಟ್ಟಿದ್ರೆ ನಿಮ್ಮವರೋ ಅವರೋ ಇವರೋ ಯಾರೋ ಆಯ್ಕೆಯಾಗಿ ಬರ್ತಿದ್ರಲ್ವಾ.
ನೀವೇ ಮಾಡಿದ ತಪ್ಪನ್ನು ಇಟ್ಟುಕೊಂಡು ಪಾಪದ ಕೂಸನ್ನು ನಿಮ್ಮ ಬಗಿಲಲ್ಲಿ ಹೊತ್ತುಕೊಂಡು ಈಗ ಉದ್ದುದ್ದ ಭಾಷಣವನ್ನು ಮಾಡ್ತಾ ಇದ್ರಲ್ಲ ಬಿ ಜೆ ಪಿಯ ನಾಯಕರೇ, ನಿಮ್ಮದೇ ಆದ ನಾಯಕರು ನಂದೀಶ್ ರೆಡ್ಡಿ ಅವರು ನಿಮಗೆ ಉಗಿದಿದ್ದಾರೆ ಅನ್ನುವಂತಹ ಬಲ್ಲ ಮೂಲಗಳ ಖಚಿತ ಮಾಹಿತಿ ನಿಮ್ಮ ಗಮನಕ್ಕೆ ಕೊಟ್ಟ ಇನ್ನಾದರೂ ಬಿ ಜೆ ಪಿಯವರು ಎಚ್ಚರಿಕೆಯಿಂದ ಹೆಜ್ಜೆ ಇಡುವಂತಾಗಲಿ ಅಂತ ಹೇಳ್ತಾ ಎರಡು ಸುದ್ದಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಹೈಕಮಾಂಡ್ ಮೆಚ್ಚುಗೆಗೆ ಎಡವಿದ Congress, R S S versus ಸರ್ಕಾರಿ ನೌಕರರು, B J P top level ಮುಖಂಡರ ಲೋಪ, ನಂದೀಶ್ ರೆಡ್ಡಿ ಗರಂ. ಎರಡು ಸುದ್ದಿ ನಿಮ್ಮ ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾರೆ. ನಮಸ್ಕಾರ.